ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾನು ಬಾತ್ರೂಮ್ನ ಡೀಪ್ ಕ್ಲೀನ್ ಮಾಡ್ತಾ ಇದ್ದೀನಿ. ಅದಕ್ಕಾಗಿ ನಾನೀಗ ಒಂದು ಲಿಕ್ವಿಡ್ನ ಮನೆಯಲ್ಲೇ ಪ್ರಿಪೇರ್ ಮಾಡ್ಕೊತೀನಿ. ಜಸ್ಟ್ ತುಂಬ ಈಸಿಯಾಗಿ ಮನೆಯಲ್ಲೇ ಸಿಗುವಂತಹ ಐಟಮ್ಸಿಂದ ನಾನು ಒಂದು ಲಿಕ್ವಿಡ್ನ ಪ್ರಿಪೇರ್ ಮಾಡ್ಕೊತೀನಿ. ಬಾತ್ರೂಮಲ್ಲಿ ಬೋರ್ ನೀರಿಂದ ಆಗಿರುವಂತಹ ಟೈಲ್ಸ್ ಮೇಲೆ ಅಥವಾ ಡೋರ್ ಮೇಲೆ ಆಗಿರೋ ಕಲೆಗಳನ್ನ ಈಸಿಯಾಗಿ ತೆಗೆದು ಹಾಕ್ಬೋದು. ಹಾಗೆ ಈ ವಿಡಿಯೋ ಶುರು ಮಾಡೋದಕ್ಕಿಂತ ಮುಂಚೆ ನನ್ನ ಚಾನಲನ್ನು ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಕೂಡ ಕ್ಲಿಕ್ ಮಾಡಿ. ಇದರಿಂದ ನನ್ನ ಎಲ್ಲ ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಮೂಲಕ ತಲುಪುತ್ತೆ. ಇದರಿಂದ ಯಾವ ವೀಡಿಯೋಸು ನಿಮಗೆ ಮಿಸ್ ಆಗೋದಿಲ್ಲ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಕೊಡೋದನ್ನು ಕೂಡ ಮರಿಬೇಡಿ. ಬನ್ನಿ, ಬೇಗ ತಡ ಮಾಡದೆ ಈ ವಿಡಿಯೋನ ಶುರು ಮಾಡೋಣ.
ನಾನಿಲ್ಲಿ ಒಂದು ಪಾತ್ರೆ ತೊಗೊಂಡಿದ್ದೀನಿ. ಅದಕ್ಕೆ ನಾನು ಫುಲ್ ಬಿಸಿ ನೀರನ್ನು ಹಾಕ್ತಾಯಿದ್ದೀನಿ. ಸ್ವಲ್ಪ ಕುದಿಬೇಕು, ಅಷ್ಟು ಬಿಸಿ ನೀರನ್ನು ನಾನು ತೊಗೊಂಡಿದ್ದೀನಿ. ಇಷ್ಟು ಸಾಕಾಗುತ್ತೆ. ಇದಕ್ಕೆ ನಾನೀಗ ಸೋಡಾ ಪುಡಿಯನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಎರಡು ಸ್ಪೂನ್ನಷ್ಟು ಸೋಡಾ ಪುಡಿನ ಆ್ಯಡ್ ಮಾಡ್ತಾಯಿದ್ದೀನಿ. ಸೋಡಾ ಪುಡಿ ಒಂದು ಒಳ್ಳೆ ಕ್ಲೀನಿಂಗ್ ಏಜೆಂಟ್ ಅಂತಲೇ ಹೇಳ್ಬೋದು. ನೋಡಿ, ಇದರ ಹಾಕ್ತಿದ್ದ ಹಾಗೆಯೇ ಈ ರೀತಿ ನೊರೆ ನೊರೆ ಬರುತ್ತೆ. ಒಂದು ಮೂರು ಸ್ಪೂನ್ನಷ್ಟು ನಾನು ವಿನೆಗರ್ನ ಹಾಕ್ತಾಯಿದ್ದೀನಿ. ಕೊಳೆ ತುಂಬಾ ಚೆನ್ನಾಗಿ ಕ್ಲೀನ್ ಆಗುತ್ತೆ ಇದರಿಂದ. ಸೊ ನಾನು ಇದರಿಂದ ಯಾವ ರೀತಿ ಕ್ಲೀನ್ ಮಾಡ್ತೀನಿ ಅಂತ ತೋರಿಸ್ತೀನಿ. ಕೊಲಿನ ಬಾಟ್ಲು ಖಾಲಿಯಾಗಿರೋದಿದೆಯಲ್ಲ, ಅದಕ್ಕೆ ನಾನು ಇದನ್ನ ಹಾಕ್ಕೊತಾ ಇದ್ದೀನಿ. ಸೊ ಹಾಕ್ಕೊಂಡು ಈ ರೀತಿ ಕ್ಲೋಸ್ ಮಾಡ್ಕೊತಾ ಇದ್ದೀನಿ.
ಮೊದಲಿಗೆ ಎಲ್ಲ ಐಟಮ್ಸ್ನ ತೆಗೆದು ಹೊರಗಡೆ ಇಡ್ತಾಯಿದ್ದೀನಿ. ಬಾತ್ರೂಮಲ್ಲಿರೋ ಎಲ್ಲ ಐಟಮ್ಸ್ನ ಹೊರಗಡೆ ಇಟ್ಟರೆ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ ಅಂತ. ಎಲ್ಲ ಐಟಮ್ಸ್ನ ಹೊರಗಡೆ ಇಟ್ಮೇಲೆ ಸ್ವಲ್ಪ ಡ್ರೈ ಇರುತ್ತೆ ಬಾತ್ರೂಮು. ಆವಾಗಲೇ ನಾನು ಅಲ್ಲಿ ಒಳಗಡೆ ಎಲ್ಲ ಕಸ ಎಲ್ಲ ಸಿಗಾಕೊಂಡಿರುತ್ತಲ್ವ, ಅದನ್ನು ತೆಗೆದುಬಿಡ್ತೀನಿ. ಪೊರಕೆ ಸಹಾಯದಿಂದ ನಾನು ತೆಗೆದು ಹೊರಗಡೆ ಹತ್ತಾಕ್ಬಿಡ್ತೀನಿ. ಇಲ್ಲ ಅಂತಂದರೆ ಮತ್ತೆ ಅದು ಅಲ್ಲೇ ಉಳ್ಕೊಂಡ್ಬಿಡುತ್ತೆ ವಾಶ್ ಮಾಡಿದ ಮೇಲೂ ಕೂಡ. ಹಾಗಾಗಿ ನೀಟಾಗಿ ಎಲ್ಲ ಕ್ಲೀನ್ ಮಾಡಿಕೊಂಡೆ. ಈಗ ಬಾತ್ರೂಮ್ ಟೈಲ್ಸ್ ಮೇಲೆ ಎಲ್ಲೆಲ್ಲಿ ಕಲೆಗಳಾಗಿದೆನೋ ಅಲ್ಲೆಲ್ಲ ನಾನು ಈ ಸ್ಪ್ರೇನ ರೆಡಿ ಮಾಡ್ಕೊಂಡಿರೋಂಥ ಸ್ಪ್ರೇನ ಎಲ್ಲ ಕಡೆಯೂ ಹಾಕ್ತಾಯಿದ್ದೀನಿ. ನೋಡ್ತಾ ಇರ್ಬೋದು, ಒಂದೊಂದು ಕಡೆ ಅಷ್ಟೇ ಆಗಿದೆ, ತುಂಬ ಏನೂ ಆಗಿಲ್ಲ. ಆಲ್ಮೋಸ್ಟ್ ಒಂದು ಫಿಫ್ಟೀನ್ ಡೇಸ್ ಆಯಿತು ವಾಶ್ ಮಾಡಿ ಬಾತ್ರೂಮು. ಅದನ್ನು ಹಾಕಿಬಿಟ್ಟು ಈ ರೀತಿ ಉಜ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಇಲ್ಲಿ ಕಲೆಗಳಿದೆ ಅಲ್ವಾ, ಅಲ್ಲಿ ಹಾಕಿದ್ದೀನಿ ಸ್ಪ್ರೇನ. ಹಾಕಿ ಈ ರೀತಿ ನೀಟಾಗಿ ಉಜ್ಜಿದ್ರೆ ಕಲೆಗಳೆಲ್ಲ ನೀಟಾಗಿ ಕ್ಲೀನ್ ಆಗುತ್ತೆ. ಅದಾದಮೇಲೆ ಮೇಲ್ಗಡೆ ಇರುವಂತಹ ಶೆಲ್ಫಲ್ಲಿರುವಂತಹ ಐಟಮ್ಸ್ನೆಲ್ಲ ತೆಗೆದು ಹೊರಗಡೆ ಇಡ್ತಾಯಿದ್ದೀನಿ. ಶೆಲ್ಫೆಲ್ಲ ಕ್ಲೀನ್ ಮಾಡಬೇಕು, ತುಂಬ ದಿನ ಆಗಿತ್ತು ಆಲ್ರೆಡಿ ಕ್ಲೀನ್ ಮಾಡಿ. ಸೊ ಹಾಗಾಗಿ ಅದನ್ನು ಕೂಡ ಕ್ಲೀನ್ ಮಾಡ್ತಾಯಿದ್ದೀನಿ.
ಹಾಗೆ ಮಿರರ್ಗೂ ಕೂಡ ನಾನು ರೆಡಿ ಮಾಡ್ಕೊಂಡಿರೋಂಥ ಲಿಕ್ವಿಡನ್ನು ಹಾಕಿ ಸ್ವಲ್ಪ ಹೊತ್ತು ಹಾಗೆ ಬಿಡ್ತಾಯಿದ್ದೀನಿ. ಬೋರ್ ವಾಟ್ರ್ ಅಲ್ವಾ, ಹಾಗಾಗಿ ಮಿರರೆಲ್ಲ ವೈಟ್ ವೈಟ್ ಕಲೆಗಳಾಗಿತ್ತು. ಸೊ ಹಾಗೆ ಟ್ಯಾಪ್ಸ್ಗೆ ಕೂಡ ನಾನು ಅದೇ ರೀತಿಯಾಗಿ ಲಿಕ್ವಿಡನ್ನು ಹಾಕಿ ಬಿಟ್ಟಿದ್ದೀನಿ. ಸ್ವಲ್ಪ ಹೊತ್ತು ವಾಲ್ ಮೇಲೆಲ್ಲ ಹಾಕಿದ್ದೆ, ಟೈಲ್ಸ್ ಮೇಲೆಲ್ಲ ಹಾಕಿ ಈ ರೀತಿ ಉಜ್ಕೊತಾ ಇದ್ದೀನಿ. ಒಂದು ಐದರಿಂದ ಹತ್ತು ನಿಮಿಷ ಬಿಟ್ಟರೆ ಸಾಕು, ಸ್ವಲ್ಪ ಎಲ್ಲ ಕ್ಲೀನ್ ಆಗುತ್ತೆ. ಅದಾದಮೇಲೆ ನಾನು ವಾಶ್ ಬೇಷನ್ಗೆ ಲಿಕ್ವಿಡನ್ನು ಹಾಕಿಬಿಟ್ಟು ಕ್ಲೀನ್ ಮಾಡ್ತಾಯಿದ್ದೀನಿ. ಇದು ಲೈಸಲ್ ಹಾಕಿದ್ದು ನಾನು. ಲೈಸಲ್ ಹಾಕಿ ಕ್ಲೀನ್ ಮಾಡಿದ್ರೆ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ, ಸೆರಾಮಿಕ್ ಅಲ್ವಾ, ಹಾಗಾಗಿ. ಸೊ ಇದಕ್ಕೆಲ್ಲ ನಾನು ಅದನ್ನೇ ಹಾಕಿಬಿಟ್ಟು ನೀಟಾಗಿ ಅದೇ ಬ್ರಷಿಂದ ಈಗ ನೀಟಾಗಿ ಕ್ಲೀನ್ ಮಾಡ್ತಾಯಿದ್ದೀನಿ. ವಾಶ್ ಬೇಷಿನೆಲ್ಲ ತೊಳೆದಾಯಿತು. ಈಗ ನಾನು ಟೂತ್ ಬ್ರಷ್ ಹೋಲ್ಡರು ಹಾಗೆ ಸೋಪ್ ಹೋಲ್ಡರ್ನ ನೀಟಾಗಿ ಕ್ಲೀನ್ ಮಾಡ್ತಾಯಿದ್ದೀನಿ. ಅದು ಹೋಲ್ಡರ್ದು ನಟ್ಟು ಓಪನೇ ಆಗಲಿಲ್ಲ, ಹಾಗಾಗಿ ಅಲ್ಲೇ ಕ್ಲೀನ್ ಮಾಡ್ತಾಯಿದ್ದೀನಿ. ತೆಗೆದು ಕ್ಲೀನ್ ಮಾಡಬೇಕಿತ್ತು. ನಟ್ಟು ತುಂಬ ಟೈಟಾಗಿ ಹಾಕ್ಬಿಟ್ಟಿದ್ರು ನಮ್ಮ ಹಸ್ಬೆಂಡು, ಓಪನ್ ಆಗಬಾರ್ದು ಅಂತ ನೋಡ್ತಾಯಿದ್ದೀನಿ. ಸ್ವಲ್ಪ ಲೂಸ್ ಆಗಿದೆ, ಫುಲ್ ಓಪನೇ ಆಗಲಿಲ್ಲ ಒಂದು ಸೈಡ್ದು, ಹಾಗಾಗಿ ಹಾಗೆ ತೊಳ್ಕೊಂಡೆ. ಅದಾದಮೇಲೆ ಮಿರರ್ನ ಡ್ರೈ ಕ್ಲಾತ್ ತೊಗೊಂಡು ನೀಟಾಗಿ ಕ್ಲೀನ್ ಮಾಡಿದೆ. ನಾನು ಯೂಸ್ ಮಾಡಿದ್ನಲ್ವ ಆ ಲಿಕ್ವಿಡ್ ಹಾಕಿಬಿಟ್ಟು ಮಿರರ್ನ ಕ್ಲೀನ್ ಮಾಡಿದೆ. ಒಂದು ಸ್ವಲ್ಪ ಹೊತ್ತು ಬಿಟ್ಟು ಟ್ಯಾಪ್ನ ಕೂಡ ಡ್ರೈ ಕ್ಲಾತಲ್ಲಿ ಒರೆಸ್ಕೊಂಡೆ, ಇಲ್ಲಾಂದರೆ ಮತ್ತೆ ಹಾಗೆ ನೀರಿನ ಕಲೆಗಳೆಲ್ಲ ಬಿದ್ದುಬಿಡುತ್ತೆ ಒರೆಸ್ಕೊಳ್ಳಿಲ್ಲ ಅಂತಂದರೆ. ಬಾತ್ರೂಮ್ ಫ್ಲೋರ್ನೆಲ್ಲ ನೀಟಾಗಿ ವಾಶ್ ಮಾಡಾದಮೇಲೆ ಮತ್ತೆ ನಾನಿಲ್ಲಿ ಡೋರ್ನ ಕ್ಲೀನ್ ಮಾಡ್ತಾಯಿದ್ದೀನಿ. ಸ್ನಾನ ಮಾಡುವಾಗ ಸೋಪೆಲ್ಲ ಬಿದ್ದು ಎಲ್ಲ ಅದು ಕೂಡ ಸ್ವಲ್ಪ ಕಲೆ ಕಲೆ ಆಗಿತ್ತು. ಸೊ ಹಾಗಾಗಿ ಅದನ್ನು ಕೂಡ ನೀಟಾಗಿ ನಾನು ರೆಡಿ ಮಾಡ್ಕೊಂಡಿರೋ ಲಿಕ್ವಿಡನ್ನು ಹಾಕಿಬಿಟ್ಟು ಫಸ್ಟು ಕ್ಲೀನ್ ಮಾಡಿದೆ. ಸ್ವಲ್ಪ ಹೋಯಿತು, ಮತ್ತೆ ಇನ್ನೊಂದು ಸಲ ನಾನು ಲೈಸಲನ್ನು ಹಾಕಿಬಿಟ್ಟು ನೀಟಾಗಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಇದು ಒಂಥರ plastic P V C door ಆ ಥರ ಬರುತ್ತೆ, ಹಾಗಾಗಿ ನೀರು ಹಾಕಿದ್ರೂ ಏನೂ ಪ್ರಾಬ್ಲಮ್ ಇಲ್ಲ. ನೀರು ಹಾಕಿ ಆರಾಮಾಗಿ ಕ್ಲೀನ್ ಮಾಡ್ಕೋಬೋದು. ಹಾಗೆ ಫ್ರಂಟಲ್ಲೂ ಕೂಡ ಸ್ವಲ್ಪ ಧೂಳಾಗಿತ್ತು, ಅದಷ್ಟೇ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಹ್ಯಾಂಡಲೆಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡೆ. ಈಗ ಒಂದು ಸಲ ಮತ್ತೆ ಪೊರಕೆಯಿಂದ ನಾನು ಅಂತ ಇದ್ದೀನಿ. ಬ್ರಷೆಲ್ಲ ಮಾಡಿ ನೀಟಾಗಿ ತಿಕ್ಕಿದೆ ಬ್ರಷಿಂದ, ಮತ್ತೆ ಒಂದು ಸಲ ಪೊರಕೆಯಿಂದ ನೀರೆಲ್ಲ ಹಾಕಿ ಕ್ಲೀನ್ ಮಾಡ್ತಾಯಿದ್ದೀನಿ. ಟಾಯ್ಲೆಟು ಬಾತ್ರೂಮ್ ಎಲ್ಲ ಕ್ಲೀನ್ ಆದಮೇಲೆ ಹಾಗೆ ಟೇಬಲ್ಸು ಬಕೆಟು ಎಲ್ಲ ಮಗ್ಗು ಎಲ್ಲ ನೀಟಾಗಿ ಕ್ಲೀನ್ ಮಾಡಬೇಕು. ಇಲ್ಲ ಅಂತಂದರೆ ಅದು ಅಷ್ಟು ಚೆನ್ನಾಗಿ ಕಾಣಲ್ಲ, ಅದೆಲ್ಲ ಗಲೀಜು ಕಾಣಿಸುತ್ತೆ. ಬಾತ್ರೂಮ್ ಮಾತ್ರ ನೀಟಾಗಿ ಕಾಣಿಸುತ್ತೆ. ಹಾಗಾಗಿ ನಾನು ಎಲ್ಲನೂ ಕೂಡ ನೀಟಾಗಿ ಕ್ಲೀನ್ ಮಾಡ್ತೀನಿ ಒಂದೇ ಸಮ. ಇಲ್ಲ ಅಂತಂದರೆ ಅದು ನೀಟಾಗಿ ಕಾಣಿಸುತ್ತೆ, ಇದು ಗಲೀಜು ಕಾಣಿಸುತ್ತೆ ಬಕೆಟು. ಹಾಗೆ ನಾವೇನು ಸ್ಟೂಲೆಲ್ಲ ಯೂಸ್ ಮಾಡ್ತೀವಲ್ವ, ಅದು ತುಂಬ ಗಲೀಜಾಗಿಬಿಟ್ಟಿರುತ್ತೆ ಬಾತ್ರೂಮಲ್ಲಿರುತ್ತೆ ಅಂತಂದರೆ ಅದನ್ನು ಕೂಡ ನೀಟಾಗಿ ಇಟ್ಕೋಬೇಕು ನಾವು. ಬರೀ ವಾಶ್ರೂಮ್ ಅಷ್ಟೇ ಕ್ಲೀನ್ ಮಾಡೋದಲ್ಲ, ಐಟಮ್ಸ್ನು ಕೂಡ ನಾವು ನೀಟಾಗಿ ಇಟ್ಕೋಬೇಕಾಗುತ್ತೆ. ಸೊ ಎಲ್ಲ ವಾಶ್ ಮಾಡಿದ ಮೇಲೆ ನಾನು ಮತ್ತೆ ಟ್ಯಾಪ್ಸ್ನೆಲ್ಲ ಮತ್ತೆ ಒಂದು ಡ್ರೈ ಕ್ಲಾತ್ ತೊಗೊಂಡು ಕ್ಲೀನ್ ಮಾಡಿದ್ದೀನಿ. ಸೊ ಫೈನಲಾಗಿ ನನ್ನ ಬಾತ್ರೂಮ್ ಡೀಪ್ ಕ್ಲೀನಿಂಗ್ ಮುಗೀತು. ಸೊ ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲನ್ನು ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. Thank you.